ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ಜಿಲ್ಲೆಯಲ್ಲಿ 36 ಆರೋಗ್ಯ ಕಾರ್ಯಕ್ರಮಗಳ ಅನುಷ್ಠಾನ: ಡಿಎಚ್ಒ ಡಾಕ್ಟರ್ ಎಸ್. ಚಿದಂಬರ. ಚಾಮರಾಜನಗರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಸಾರ್ವಜನಿಕರ ಆರೋಗ್ಯ ರಕ್ಷಣೆಗಾಗಿ 36 ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನ ಮಾಡುತ್ತಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಚಿದಂಬರ ತಿಳಿಸಿದರು. ನಗರದ ಜಿಲ್ಲಾಡಳಿತ ಭವನದಲ್ಲಿರುವ ಜಿಲ್ಲಾ ತರಬೇತಿ ಸಂಸ್ಥೆ ಸಭಾಂಗಣದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಆರೋಗ್ಯ ಇಲಾಖೆಯ ಕಾರ್ಯಕ್ರಮಗಳ ಕುರಿತು ಮಾಧ್ಯಮ ಪ್ರತಿನಿಧಿಗಳಿಗೆ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಎ. ರಮೇಶ್, ಕ್ಷಯರೋಗ ನಿರ್ಮೂಲನಾ ಅಧಿಕಾರಿ ಡಾಕ್ಟರ್ ರವಿಕುಮಾರ್, ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಚಂದ್ರಶೇಖರ್, ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಮಂಜುನಾಥ್, ಜಿಲ್ಲಾ ಸರ್ವೈಲೆನ್ಸ್ ಅಧಿಕಾರಿ ಡಾಕ್ಟರ್ ಸುರೇಶ್, ಆರೋಗ್ಯ ಶಿಕ್ಷಣಾಧಿಕಾರಿ ದೊರೆಸ್ವಾಮಿ ನಾಯಕ್ ಇತರರು ಹಾಜರಿದ್ದರು. ವರದಿ: ಮಣಿಕಂಠ ನಾಯಕ್, ಚಾಮರಾಜನಗರ.
ನೀಡ್ತು ಅಂತಂದ್ರೆ ಅದು ಒಂದೇ ಒಂದು, ಅದು ಪತ್ರಿಕಾ ಮಾಧ್ಯಮ. ಇವತ್ತು ನಾನು ಪ್ರೌಡಾಗಿ ಹೇಳ್ತೀನಿ, ನಿಮ್ಗಳಿಗೂ ಗೊತ್ತಿರುತ್ತೆ, ನನ್ಗೆ ಸಾಕಷ್ಟು ಫ್ರೆಂಡ್ಸ್ ಅಲ್ಲಿ ಮೈಸೂರಲ್ಲಿದ್ದಾರೆ ಪತ್ರಿಕಾ ಮಾಧ್ಯಮದವರು. ಇವತ್ತು ಅವ್ರಿಗಾಗ್ಲಿ ಅವ್ರ ಮನೆಯವ್ರಿಗಾಗ್ಲಿ ಏನಾದರೂ ತೊಂದರೆ ಆಯಿತು, ಯಾವ್ದಾದ್ರು ಹೆಲ್ತ್ ಇಶ್ಯೂಸ್ ಇತ್ತು ಅಂತ ಅಂದ್ರೆ ನನಗೆ ಕಾಲ್ ಮಾಡಿ ಇದೆ ಇದೆ ಏನು ಮಾಡೋದು ಅನ್ನೋಂಥದ್ದನ್ನ ಕೇಳುವಂಥದ್ದು ಫ್ರೆಂಡ್ಸ್ ಥರ ಆಗೋಗಿದ್ದೀವಿ ಅದನ್ನು. ಬಟ್ ರೀಸನ್ಸ್ ಇಷ್ಟೇ, ಜಸ್ಟ್ ಒಂದು ಟರ್ನ್ ಓವರ್ ಹೇಗೆ ಹೋಗ್ತಿದ್ದೋ ಹೇಗೆ ಬರೋವಂಥದ್ದು. ಹಾಗಾಗಿ ಒಂದೊಂದು ಕಾರ್ಯಕ್ರಮಗಳ ವಿಚಾರ ಬಗ್ಗೆ ತಿಳ್ಕೊಳ್ತು ಅಂತಂದಾಗ ನಾವು ಅದನ್ನ ಹೇಗೆ ಪ್ರೆಸೆಂಟ್ ಮಾಡಬೇಕು ಅನ್ನುವಂಥದ್ದು ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ತಮ್ಮನ್ನ ಈ ವರ್ಕ್ಶಾಪ್ಗೆ ನಾವು ಆಹ್ವಾನಿಸಿರುವಂಥದ್ದು. ಹೌದು, ಇಲ್ಲಿ ನಮ್ಮಲ್ಲಿ ಈಗ ಹೇಳ್ಕೊಂಡು ಹೋಗ್ತು ಅಂತಂದ್ರೆ ಇಲಾಖೆದು ಚಾಮರಾಜನಗರದ ವಿಚಾರಕ್ಕೆ ಬಂತು ಅಂತ ಅಂದ್ರೆ ತಮ್ಗೆಲ್ರಿಗೂ ಗೊತ್ತಿದೆ, ಒಂದು ಸ್ಟೇಟ್ ಲೆವೆಲ್ ನಮ್ದು ಅಡ್ಮಿನಿಸ್ಟ್ರೇಷನ್ ನಿಮ್ಗೆ ಇರುತ್ತೆ, ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಇರ್ತಾರೆ, ಕಮಿಷನರ್ ಇರ್ತಾರೆ, ಆಮೇಲೆ ಆ ಅಭಿಯಾನ ನಿರ್ದೇಶಕರು ಅಂದ್ಬಿಟ್ಟು NHM ಅಂದ್ಬಿಟ್ಟು ಒಂದು ಹೊಸದು ಒಂದು 2007ರಿಂದ ಈಚೆಗೆ ಬಂದಿರುವಂಥ ಒಂದು ವಿಂಗು ಇವತ್ತು ಪವರ್ಫುಲ್ ವಿಂಗೇ ಆಗಿದೆ. ಸೊ ಪ್ರತಿಯೊಂದನ್ನು ನಾವು under the umbrella of NHM, National Health Mission umbrella ಒಳಗಡೆ ಅದು ಇನಿಷಿಯಲ್ ಆಗಿ ಸ್ಟಾರ್ಟ್ ಆದಾಗ ರೂರಲ್ ಹೆಲ್ತ್ ಮಿಷನ್ ಇತ್ತು, ಅರ್ಬನ್ ಹೆಲ್ತ್ ಮಿಷನ್ ಸೇರ್ಕೊಳ್ತು. ಈಗ ಒಂದು ಅಂತ ಮಾಡಿದ್ದಾರೆ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಥವಾ ನ್ಯಾಷನಲ್ ಹೆಲ್ತ್ ಮಿಷನ್ ಅನ್ನುವಂಥದ್ದು. ಅದಕ್ಕೊಬ್ಬರು ಅಭಿಯಾನ ನಿರ್ದೇಶಕರು ಇರ್ತಾರೆ. ಆಮೇಲೆ ಡಾಕ್ಟರ್ ವಿಂಗ್ ಅಲ್ಲಿ ಅಲ್ಲೆಲ್ಲ IAS ಅವರು ಇರ್ತಾರೆ. ಡಾಕ್ಟರ್ ಇದರಲ್ಲಿ ಪ್ರಮೋಷನ್ ಪೋಸ್ಟ್ ಅಲ್ಲಿ ಡೈರೆಕ್ಟರ್ ಅನ್ನೋದು ಒಂದು ಇರುತ್ತೆ. ಆಮೇಲೆ joint directors, deputy directors, divisional joint director, deputy director. ಜಿಲ್ಲೆಗೆ ಬಂತು ಅಂತ ಅಂದಾಗ ನೋಡ್ಕೊಳ್ತಾರೆ. ಸೊ ನೆಕ್ಸ್ಟ್ ಸರ್ವೆಲೆನ್ಸ್ ಅಂತ ಬರುತ್ತೆ. ಸರ್ವೆಲೆನ್ಸ್ ಅಂತ ಬಂತು ಅಂದಾಗ ಈಗ ಹೊಸ ಕಾರ್ಯಕ್ರಮಗಳೆಲ್ಲ ಅಲ್ಲಿ ತೋರಿಸ್ತಾರೆ. ಹಿಂದೆ ಬರೀ ಯಾವುದು ಅಂದ್ರೆ ನೀರಿಂದ ಹರಡುವಂಥ ಕಾಯಿಲೆಗಳು, ಜಾಂಡಿಸ್ ಆಗ್ಬೋದು, ಲೆಪ್ರಸಿ ಜೊತೆಗೆ ಅವ್ರು ಟ್ರೀಟ್ಮೆಂಟ್ ಕೊಡೋದ್ರ ಜೊತೆಗೆ ಈ ಅನಲೈಸ್ ಮಾಡ್ಕೊಂಡು ಬಂತು ಅಂತ ಅಂದಾಗ ಇದೆಲ್ಲ ಕಾಣಿಸ್ತಾ ಇದೆ. ಸೊ ಅದನ್ನ ಆ ವಿಚಾರದಲ್ಲಿ ನಾವು ಒಂದು ಸ್ವಲ್ಪ ಇದನ್ನ ನೋಡುವಂಥದ್ದಾಗುತ್ತೆ. ಸೊ ಹಾರ್ಟು ಫ್ರೆಜೈಲ್, ಅಷ್ಟು ಈಸಿ ಅಲ್ಲ, ನಾವು ಟೇಕ್ it for granted ತಗೊಳಕ್ಕಾಗಲ್ಲ. ಸೊ ನಾವು ಅದಕ್ಕೆ ಅದು ಹುಟ್ಟೋ ದಿನದಿಂದ ಸಾಯೋ ದಿನ ತನಕ 100 ವರ್ಷ ಇದ್ರೂ ವಿತೌಟ್ ರೆಸ್ಟ್ ಹೊಡಿತದೆ. ಯಾರಾದ್ರೂ ಒಂದು ಸಾಧ್ಯನಾ ಅದ್ರ ಥರ? ಅದು ಯಾವತ್ತು ನಂಗೆ ಸುಸ್ತಾಯ್ತು ಇನ್ನೊಂದು ಇನ್ನೊಂದು ಅಂತ ಹೇಳೋದು ಇಲ್ಲ. ಅದು ಹೇಳಕ್ ಸ್ಟಾರ್ಟ್ ಆದ್ರೆ ಮುಗ್ದೋಯ್ತು. ಎಷ್ಟು ಗಾಬರಿ ಆಗುತ್ತೆ. ಈಗ ಹಾರ್ಟ್ ಹೊಡ್ಕೊಳ್ತಾ ಐತೆ, ನಮಗ್ ಗೊತ್ತಿಲ್ಲ. ಸೊ ಅದು ಗೊತ್ತಾಯ್ತು ಅಂತ ಅಂದ್ರೆ, ಹಾರ್ಟ್ ಹೊಡ್ಕೊಳ್ತಾ ಇರೋದು ಗೊತ್ತಾಯ್ತು ಅಂತ ಅಂದ್ರೆ ನಾವು ಜಯದೇವ ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲಗಿರ್ತೀವಿ, ಇಷ್ಟೇನೆ ಅದು. ಅದು ಎಲ್ರದ್ದು ಇದು ಸರ್ಕಾರದ ಗೈಡ್ಲೈನ್ಸ್ ನಡೀತಾ ಇಲ್ವಾ? ಕೆಲವು ಕಡೆ ಯಾಕೆ ನಡೀತಾ ಇಲ್ಲ ಅಂತ ಬಂದಾಗ ಮೊದಲನೇದಾಗಿ ನಮ್ಮ ಕಣ್ಮುಂದೆ ಬರುವಂಥದ್ದು ವೇಕೆನ್ಸಿ. ಹೆಲ್ತ್ ಏನು HR ಅಂತ ಏನು ಹೇಳ್ತೀವಿ, ಹ್ಯೂಮನ್ ರಿಸೋರ್ಸಸ್, ಅವುಗಳು ನಮ್ಮಲ್ಲಿ ಏನು ಸ್ಯಾಂಕ್ಷನ್ ಇದೆ ಅದಕ್ಕೆ ತಕ್ಕ ಹಾಗೆ ನಮಗೆ ಫಿಲ್ ಆಗಿಲ್ಲ ಅನ್ನುವಂಥದ್ದು ಒಂದು ಕಾರಣ ಅನ್ನುವಂಥದ್ದು ಬಿಟ್ಟರೆ ಬೇರೆ ಇನ್ಯಾವ ಕಾರಣ ಇರುವಂಥವ್ರು ಅಲ್ಲಿಗೆ ಪೋಸ್ಟ್ ಮಾಡಿರ್ತಾರೆ. ನಮ್ಮಲ್ಲಿ 251 ಆ ರೀತಿ ಇತ್ತು ಅಂತಂದ್ರೆ ನಮ್ಗೆ 221ಕ್ಕೆ ಅವಕಾಶ ಕೊಟ್ಟಿದ್ದಾರೆ. 521ರಲ್ಲಿ ಈ 30 ಜನ ಖಾಲಿ ಅನ್ನೋದು ಬಿಟ್ಟರೆ 186 ನಮಗೀಗ ಪ್ರೆಸೆಂಟ್ ಇದೆ. ಸೊ ಇದು ಸ್ಟ್ರಕ್ಚರ್ ಆಶಾದಿಂದ ಹಿಡಿದು ಟಾಪ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ನಮ್ಮದು ಹೆಲ್ತ್ ಡಿಪಾರ್ಟ್ಮೆಂಟ್. ಇಲ್ಲಿ ಬಂದಾಗ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಬಂತು ಅಂದಾಗ ಪ್ರೋಗ್ರಾಮ್ ಆಫೀಸರ್ಸ್ ಅಂತ ಬಂದಾಗ ಆಗ್ಲೇ ಹೇಳಿದಾಗೆ ನಮ್ದು ಎರಡು, ಒಂದು ಪ್ರಿವೆಂಟಿವ್, ಒಂದು ಕ್ಯೂರೇಟಿವ್. ಕ್ಯೂರೇಟಿವ್ ಅಂತ ಬಂದಾಗ ಕಾಯಿಲೆ ಬಂತು ಅವ್ರಿಗೆ ಔಷಧಿ ಕೊಡುವಂಥದ್ದು, ಅವ್ರನ್ನ ನೋಡಿ ಏನ್ ಕಾಯಿಲೆ ಅನ್ನೋಂಥದ್ದನ್ನ ಕಂಡುಹಿಡಿದು ಅದಕ್ಕೆ ಬೇಕು ಅವಕಾಶ ಅಂದ್ರೆ ಅವಶ್ಯಕತೆ ಇತ್ತು ಅನ್ನೋದಾಯ್ತು ಅಂತ ಅಂದ್ರೆ ಆ ಪರೀಕ್ಷೆ ಮಾಡಿಸುವಂಥದ್ದು. ಸಾಮಾನ್ಯವಾಗಿ ಎಲ್ಲದಕ್ಕೂ ಪರೀಕ್ಷೆಗಳು ಅವಶ್ಯಕತೆ ಇರುತ್ತೆ, ಅಂದ್ರೆ ಇನ್ವೆಸ್ಟಿಗೇಷನ್ಸ್ ಅವಶ್ಯಕತೆ ಇರುತ್ತೆ. ಯಾರಿಗೆ ಕ್ಲಿನಿಕಲ್ ಗ್ರಿಪ್ ಚೆನ್ನಾಗಿರುತ್ತೆ, ಯಾವ ಡಾಕ್ಟರ್ ಅಥವಾ ಫಿಸಿಷಿಯನ್ಗೆ ಆ ಹಿಸ್ಟ್ರಿ ತಿಳ್ಕೊಂಡು, ತಾಳ್ಮೆ ಇದ್ದು ಹಿಸ್ಟ್ರಿ ತಿಳ್ಕೊಂಡು ಅವ್ರನ್ನ ಕರೆಕ್ಟಾಗಿ ಹೆಡ್ ಟು ಟೋ ಎಕ್ಸಾಮಿನೇಷನ್ ಮಾಡಿ, ನಾವು ಹೇಳ್ತೀವಿ ನಮ್ಮ ಸ್ಟೆಪ್ 4 ಪ್ಯಾಟರ್ನ್ ಅಂತ ಹೇಳ್ತೀವಿ, ಅಬ್ಸರ್ವೇಷನ್ಸು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.